ಸ್ವಶಕ್ತಿಯ ಸಮರಶೂರ ದಾನವರು ಬೇಟೆಯಾಡುತ್ತಾ ಇತ್ತ ಕಡೆ ಬರುತ್ತಿರುವರು. ಬರಲಿ, ಅವರಿಗೆ ದೇವಾಂಗ ಚರಿತ್ರೆಯನ್ನೆಲ್ಲ ಅರಿಕೆ ಮಾಡಿಕೊಟ್ಟು ಅವರನ್ನು ಹುರಿದುಂಬಿಸಿ ಯುದ್ಧಕ್ಕೆ ಸಿದ್ಧ ಮಾಡುವ. ಬನ್ನಿರಿ ಸಮರಶೂರ ಅಸುರ ಪುತ್ರರೇ, ಬನ್ನಿರಿ.
ತಾವು ತಾವೀಗ ಚರ್ಮದ ವ್ಯಾಪಾರಕ್ಕೆ ಹೋಗಿದ್ದೀರಲ್ಲವೇ?
ಇನ್ನೆಲ್ಲಿಯ ಚರ್ಮದ ವ್ಯಾಪಾರ? ಅಸುರರೇ, ಎಲ್ಲರ ಮರ್ಯಾದೆಯನ್ನು ಮುಚ್ಚತಕ್ಕ ಮುತ್ಸದ್ದಿಗಳೆಂಬ ಹೆಚ್ಚಳಕ್ಕೆ ಕಪ್ಪು ಮಸಿಯನ್ನು ಹಚ್ಚತಕ್ಕ ಚಿಕ್ಕ ಬಾಲಕನೊಬ್ಬ ಮುಕ್ಕಣ್ಣನಿಂದ ಉದಿತನಾಗಿದ್ದಾನಂತೆ. ಆತನ ಹೆಸರು ದೇವಾಂಗನಂತೆ. ದೈತ್ಯರ ತಳಹದಿಯನ್ನೇ ಹಾಳು ಮಾಡುವ ಬಲಾಢ್ಯನಂತೆ. ಹತ್ತಿಯಿಂದ ಉತ್ತಮ ವಸ್ತ್ರ ತಯಾರಿಸಿ ಸಮಸ್ತರಿಗೂ ಸಲ್ಲಿಸುವನಂತೆ. ಅದಕ್ಕೆ ಆತಂಕ ಮಾಡಿದ ದಾನವರನ್ನೆಲ್ಲ ದಹಿಸಿ ಬಿಡುವ ರಣಧೀರನಂತೆ.
ಆ ಸಹಿಸಲಾರದ ಶಬ್ದಗಳನ್ನು ಶೂರ ಶಿರೋಮಣಿಗಳಾದ ಅಸುರರು ಕೇಳಲಾರದ ಶಬ್ದಗಳು. ದೈತ್ಯ ದಳಪತಿ ಆಜ್ಞೆ ಆದರೆ ಆ ದೇವಾಂಗನ ಉದರ ಹರಿದು ಕರುಳಂ ಕೊರಳಲ್ಲಿ ಹಾಕಿಕೊಂಡು ಅವನ ಬಿಸಿ ರಕ್ತ ಹೀರಿ ಬಿಡುವೆ.
ಯಾವ ದಾನವ ಸೂರನಿಹನು ಈ ದೇವಾಂಗನ ರಕ್ತ ಹೀರಬೇಕು. ಈ ದೇವಳನ ಒಂದೇ ಒಂದು ಹನಿ ರಕ್ತ ಭೂಮಿಗೆ ಬೀಳಬೇಕಾದರೆ ರಣದಿ ಹೆಣಗಳ ರಾಶಿ ರಾಶಿಯಾಗಿ ರಕ್ತ ಹರಿಯುತ್ತಾ ಸಾಗರ ಸೇರಬೇಕಾಗುವುದು.
ಎಲ್ಲೋ ದೇವರ, ನೀನಿಷ್ಟು ದಿಟನೆಂದು ಮೊದಲು ನಾ ಮನದಿ ತರ್ಕಿಸಿರಲಿಲ್ಲ. ನೀನೊಬ್ಬ ಮತಿವಂತ ಮಹಾತ್ಮ ದೇವಾಂಗನೆಂದು ತಿಳಿದಿದ್ದೆ.
ನೀತಿವಂತರಿಗೆ ಮಾತ್ರ ನಾನು ಮತಿವಂತ ಮಹಾತ್ಮನು. ನಿಮ್ಮಂತ ಪಾಪಿಗಳಿಗೆ ಪ್ರತ್ಯಕ್ಷ ಕ್ಷತ್ರಿಯ ಪುತ್ರ, ಪರಶಿವನಿಂದ ಪಾಶುಪತಾಸ್ತ್ರ ಪಡೆದ ಪುಂಡಪುತ್ರ, ಕೆಲವೋ ಗರ್ವ ಭರಿತ ಅಸುರ, ಸುಮ್ಮನೆ ನನಗೆ ಮಾರ್ಗ ತೋರು. ನನ್ನ ಬತ್ತಳಿಕೆಯೊಳಗಿನ ಪಾಶುಪತಾಸ್ತ್ರವು ನಿನ್ನ ಶಿರ ಹರಿಯುವುದಕ್ಕಾಗಿಯೇ ನನ್ನ ಆಜ್ಞೆಯ ದಾರಿಯನ್ನೇ ಕಾಯುತ್ತಿದೆ.
ನಿನ್ನ ಬತ್ತಳಿಕೆ ಒಳಗಿನಿಂದ ಬಾಣ ಹೊರಬರುವುದರೊಳಗಾಗಿ ನಿನ್ನನ್ನು ಸೀಳಿ ಬಿಡುವಷ್ಟು ಶಕ್ತಿ ವ್ಯಾಘ್ರವಸ್ತ್ರನಲ್ಲಿದೆ. ಎಷ್ಟೋ ಜನ ಸೂರಪುತ್ರರ ಹೆಣಗಳಿಂದಲೇ ದುರ್ಗ ನಿರ್ಮಿಸಿಕೊಳ್ಳುವ ಶಕ್ತಿ ವ್ಯಾಘ್ರೇಶ್ವರನ ಅಂಗದಲ್ಲಿದೆ. ಅಂದ ಮೇಲೆ ಬ್ರಾಹ್ಮಣನಾದ ನಿನ್ನ ಪಾಡೇನು?
ನಾನು ಬರೀ ಬ್ರಾಹ್ಮಣನಲ್ಲ, ಕ್ಷತ್ರಿಯ ವೈಶ್ಯ ಶೂದ್ರವೆಂಬ ಮೂರು ಜಾತಿಯೊಂದಿಗೆ ಬ್ರಾಹ್ಮಣ ಜಾತಿಯನ್ನು ಜನನ ಮಾಡಿಕೊಂಡು ಆಚಾರ ಶೀಲ ಮಂತ್ರದೊಂದಿಗೆ ದೇವತಾ ಪೂಜೆಗೆ ನೇಮಿಸಿದ್ದಾರೆ. ವಸ್ತ್ರ ನಿರ್ಮಾಣ ಕಾರ್ಯಕ್ಕೆ ಆತಂಕ ಮಾಡಿದವರ ಸಮಾಧಿ ಕಟ್ಟಲು ಮಾತಾಪಿತರಾದ ಪಾರ್ವತಿ ಪರಮೇಶ್ವರರ ಆಜ್ಞೆಯಾಗಿದೆ.
ವಸ್ತ್ರ ನಿರ್ಮಾಣ ಮಾಡದೆಂದು ನಿನಗೆ ನನ್ನ ಆಜ್ಞೆ.
ಆಜ್ಞೆ ನಿನಗೆ, ನನಗೆ ನಿನ್ನ ಆಜ್ಞೆ. ನಿಮ್ಮಂತ ತಾಮಸಿಗಳಿಗೆ ನನ್ನದೊಂದು ರೋಮ ಕೂಡ ಅಂಜಿ ಅಲಗಿ ತಲೆಬಾಗದು.
ಹಾಗಾದರೆ ನೀನು ಯಾರಿಗೂ ತಲೆಬಾಗದ ಜಗತ್ಪತಿ ಏನು?
ಜಗತ್ಪತಿ ಎಂದೆನಿಸಿಕೊಂಡು ಧರಣಿಯ ಮೇಲೆ ತಿರುಗಾಡುವುದು ನನಗೆ ಬೇಕಿಲ್ಲ. ಬುದ್ಧಿವಂತ ಬಾಲಕನು ಸಹ ತಿದ್ದಿ ತಿಳಿದಲ್ಲಿ ಅವನೊಬ್ಬ ಗುರುದೇವನೆಂದು ತಿಳಿದು ಅವನ ಮಾತನ್ನು ಮಾನ್ಯ ಮಾಡುತ್ತೇನೆ.
ವ್ಯಾಘ್ರಜ, ಉತ್ತರಕ್ಕೆ ಪ್ರತ್ಯುತ್ತರ.
ಎಲ್ಲಿದ್ದಾರೆ ಇನ್ನುಳಿದ ದೈತ್ಯರು? ಕೈಗೆ ಸಿಕ್ಕ ದಾನವರನ್ನು ಧ್ವಂಸ ಮಾಡಿ ಧರಣಿ ದೇವತೆಗೆ ರಕ್ತಾಭಿಷೇಕ ಮಾಡುವೆನು. ಶವದ ತುಂಡುಗಳನ್ನು ಭೂತ ಪ್ರೇತಗಳಿಗಾಗಿ ಔತಣ ಕೊಡುವೆ. ಅವರ ಕರಳುಗಳಿಗೆ ರುಂಡಗಳನ್ನು ಪೋಣಿಸಿ ಕೊರಳಿಗೆ ಅಲಂಕಾರ ಮಾಡಿಕೊಳ್ಳುವೆ. ಹ್ಮ್ ಎಲ್ಲಿದ್ದಾರೆ ಅಸುರ ದುರ್ಜೀವಿಗಳು?
ತಾಯಿ ಶಂಕರಿ, ಶಾಂತಳಾಗು ತಾಯೇ, ಶಾಂತಳಾಗು.
ನನಗೀಗ ಶಾಂತಿ ಬೇಕಿಲ್ಲ, ಅಸುರರ ಕೊಪ್ಪೇರಿದ ರಕ್ತ ಬೇಕು. ಚೆಂಡಿನಂತೆ ತೂರಿ ತೂರಿ ಹಿಡಿಯಲು ದೈತ್ಯರ ರುಂಡಗಳು ಬೇಕು. ಥಳಥಳಿಸುವ ನನ್ನ ಖಡ್ಗಕ್ಕೆ ನೂರಾರು ಸಾವಿರಾರು ದಾನವರ ವಧೆ ಮಾಡಿದರೂ ಸಮಾಧಾನವಿಲ್ಲ.
ಶಾಂತಳಾಗು ತಾಯೇ, ಶಾಂತಳಾಗು.
ನನ್ನ ಶರೀರದಲ್ಲಿ ಸಹನೆಯನ್ನು ಬೆಳೆಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಯಾರ್ಯಾರು ನನಗೆ ಎದುರಾಗತಕ್ಕವರು? ನನಗೀಗ ಯಾರ್ಯಾರು ತಡೆಗಟ್ಟುವವರು?
ಎಲ್ಲ ದೈತ್ಯರು ನಿನ್ನಿಂದ ಪ್ರಾಣ ಕಳೆದುಕೊಂಡರು ತಾಯಿ.
ಎಲ್ಲರೂ ಪ್ರಾಣ ಕಳೆದುಕೊಂಡು ಜನ ನೀಗಿ ಹೋಗಿಲ್ಲ. ನನ್ನ ಉಗ್ರವಾದ ರೌದ್ರಾವತಾರಕ್ಕೆ ಬೆದರಿ ಒಂದೊಂದು ಬದಿಗೆ ಮಾಯವಾಗಿದ್ದಾರೆ. ಕೆಲವರು ನನ್ನ ಪ್ರಚಂಡವಾದ ವೀರ ಬೊಬ್ಬೆಯ ಹೂಂಕಾರ ಧ್ವನಿಗೆ ಹೆದರಿ ಓಡಿ ಹೋಗಿದ್ದಾರೆ. ಅವರನ್ನು ಹಿಡಿದೆಳೆದು ನನ್ನ ಕತ್ತಿಗೆ ಬಲಿ ಕೊಡದ ವಿನಃ ನನ್ನ ಅವತಾರಕ್ಕೆ ಶಾಂತಿ ಇಲ್ಲ.
ನಿನ್ನ ಅವತಾರ ಶಾಂತವಾಗದ ಹೊರತು ನನಗೆ ಬೇರೆ ದಾರಿಯೇ ತೋರದಾಗಿದೆ ತಾಯಿ. ವೈರಿಗಳು ಯಾರೂ ಇಲ್ಲದಿರುವಾಗ ಈ ನಿನ್ನ ರೌದ್ರಾವತಾರವನ್ನು ಮಿತಿ ಮೀರಿಸುವುದನ್ನು ನೋಡಿದರೆ ನೀನಿನ್ನು ಏನು ಮಾಡುತ್ತೀ ಎಂಬುದೇ ನನಗೆ ತಿಳಿಯದಾಗಿದೆ. ನಾನು ನಿನ್ನ ಮಗನಾಗಿ ನಿನಗಿಂತಲೂ ಕೆಳಗಿನ ಸ್ಥಾನದಲ್ಲಿದ್ದರೂ ನನ್ನ ಮಾತನ್ನೊಂದು ಮಾನ್ಯ ಮಾಡು ದೇವಿ.
ನಿನ್ನ ಮಾತಿನ ಮಾನ್ಯತೆಗಾಗಿ ನಾನು ಶಾಂತ ಶಿಖರವನ್ನೇರಲಿ. ನಾನು ಶಕ್ತಿಯ ಅವತಾರ ತಾಳುವುದೊಂದೇ ನನ್ನ ಸಾಧ್ಯ. ಆದರೆ ಆ ಶಕ್ತಿಯ ಶಾಂತತೆಗೆ ನಾನು ಅಧೀನನಲ್ಲ.
ಶಕ್ತಿಯ ಶಾಂತತೆಯು ಅಧೀನವಿಲ್ಲದಿದ್ದರೆ ನಿನ್ನೆದುರು ನಿಲ್ಲಲು ನನಗೂ ಕೂಡ ಭಯವಾಗುತ್ತದಮ್ಮ. ನಾನು ಮರೆಯಾಗುತ್ತೇನೆ ತಾಯಿ.
ದೇವರ, ನಿನ್ನ ರಕ್ಷಣೆಗಾಗಿ ತಾಳಿದ ಅವತಾರಕ್ಕೆ ನೀನು ಭಯ ಪಡುವೆಯ?
ಭಯ ಬಂದರೂ ಭಕ್ತ ಕಂಕಣನಾಗಿ ನಿಲ್ಲುತ್ತೇನೆ ತಾಯಿ. ನನ್ನ ಮಾತನ್ನೊಂದು ಪರಿಪಾಲಿಸು ಪರಮೇಶ್ವರಿ.
ಹೇಳು ಮಗು, ಯಾವ ಮಾತನ್ನು ಪೂರೈಸಬೇಕು?
ತಾಯಿ ಶಂಕರಿ, ಬನಶಂಕರಿ, ಸರ್ವೇಶ್ವರಿ, ಜಗನ್ಮಾತೆ, ಈ ನಿನ್ನ ತೆರೆದಿರುವ ಉರಿಗಣ್ಣನ್ನು ಮುಚ್ಚಿಬಿಡು ಮಾತೆ.
ಜಯತು ಜಯ ಶಂಕರಿ ಓಂಕಾರಿ, ಜಯತು ಜಯ ಶಂಕರಿ ಓಂಕಾರಿ, ಓಂಕಾರ ಶಾಖಾಂಬರಿ ವಾಯುತೆ ಜಾಂಕರಿ, ಓಂಕಾರ ಶಾಖಾಂಬರಿ ವಾಯುತೆ ಜಾಂಕರಿ, ಜಗಜಾಂಬರ ತ್ರಾಣ ಭುವನೇಶ್ವರಿಯೇ, ಜಗಜಾಂಬರ ತಾಣ ಭುವನೇಶ್ವರಿಯೇ, ಜಯತು ಜಯ ಶಂಕರಿ ಓಂಕಾರಿ, ಜಯತು ಜಯ ಶಂಕರಿ. ದೇವಾಂಗಾಂಗ ಗಂಗಾಮಾಯಿ, ದೇವಾಂಗಾಂಗ ಗಂಗಾಮಾಯಿ, ತಂತುವಿನ ತಾಯ್ಬೇರು ಕೊರೆದಾತ ಗೌರಿ, ತಂತುವಿನ ತಾಯ್ಬೇರು ಕೊರೆದಾತೆ ಗೌರಿ, ದೇವದನ ಜೈಕಾರಿ ಕರುಣಾಕರಿ, ದೇವದನ ಜೈಕಾರಿ ಕರುಣಾಕರಿ, ಜಯತು ಜಯ ಶಂಕರಿ. ಓಂ.